ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜೋಳ ಖರೀದಿ ಮಾಡಲು ತಾರತಮ್ಯ ಮಾಡುವಂತ ರಾಜ್ಯ ಸರ್ಕಾರಕ್ಕೆ ಹೋರಾಟ.
ಅಧಿಕಾರದಲ್ಲಿದ್ದಾಗ ಈ ಆದೇಶಗಳನ್ನ ಒತ್ತಾಯ ಮಾಡಿ ಮಂತ್ರಿಗಳ ಗಮನಕ್ಕೆ ತಂದು ಹನುಮನಗೌಡರು, ನಾವು ವಿರೂಪಾಕ್ಷಪ್ಪನವರು ಕೂತು ಇದನ್ನ ಮಾಡಲೇಬೇಕಾಗ್ತದೆ. ನಾನು ಸದನದ ಒಳಗಡೆನೂ ಇದರ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದೀನಿ. ಮಾತನಾಡಿದ ಮೇಲೆ ಅಂದಿನ ಮಂತ್ರಿಗಳು ಆಹಾರ ಸಚಿವರ ಜೊತೆ ಕೂತು ಚರ್ಚೆ ಮಾಡಿ ಇದನ್ನ ಇಪ್ಪತ್ತು ಕ್ವಿಂಟಾಲ್ಗೆ ಏರಿಸಿ ಆ ನೂರ ಐವತ್ತು ಕ್ವಿಂಟಾಲ್ ಅನ್ನೋದನ್ನ ತೆಗೆದು ಹಾಕಿ ಎಷ್ಟು ಪಾಣಿ ಇರ್ತತೆ ಅಷ್ಟು ನೀವು ಜೋಳ ಖರೀದಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿಸಿದ್ವಿ. ಆದರೆ ಇವತ್ತು ಅಧಿಕಾರದಲ್ಲಿರುವ ಸರ್ಕಾರ, ಅಧಿಕಾರದಲ್ಲಿರುವ ಶಾಸಕರು ಯಾಕೆ ಮಾಡಿಸೋದಕ್ಕಾಗೋದಿಲ್ಲ? ಆವತ್ತು ನಾನು ವಿರೋಧ ಪಕ್ಷದಲ್ಲಿದ್ದೆ, ಆಡಳಿತ ಪಕ್ಷ ಕಾಂಗ್ರೆಸ್ ಆಗಿತ್ತು, ಬಿಜೆಪಿ ಆಗಿತ್ತು. ಆದರೂ ನಾವು ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಈಗ ನಿಮಗೆಲ್ಲ ಅನುಕೂಲಗಳು, ಮತ್ತೆ ನಿಮಗೆ ಪೇಮೆಂಟ್ ಕೂಡ ನಿಮಗೆ ಹದಿನೈದು ಇಪ್ಪತ್ತು ಒಂದು ತಿಂಗಳದೊಳಗೆ ಬಂದು ಬಂದವಿಲ್ಲ. ಹೋದ ವರ್ಷ ಮೊದಲು ನಮ್ಮ ಕಾಲದಾಗ ಎಲ್ಲರಿಗೂ ಪೇಮೆಂಟ್ ಬಂದು, ಮೊನ್ನೆ ಮೊನ್ನೆ ಅಂತೂ ಹದಿನೈದು ಇಪ್ಪತ್ತಿಂದಾಗ ಬಂದ್ಬಿಟ್ಟು. ಈಗ ಹೋದ ವರ್ಷ ಪರಿಸ್ಥಿತಿಯನ್ನು ನಾಲ್ಕು ತಿಂಗಳ ಕಟಾವಾದ ಮೇಲೆ ನಾಲ್ಕು ತಿಂಗಳದ ಮೇಲೆ ಖರೀದಿ ಕರ ಕೇಂದ್ರ ತೆಗಿತಾರೆ. ನಾಲ್ಕು ತಿಂಗಳ ತನಕ ತೆಗಿಲಿಲ್ಲ. ನೀವು ಜೋಳ ಯಾವ ಊರಾಗ ಹೋದ್ರೆ ಶಾಲ್ಯಾಗ ಅಲ್ಲೇ ಇಲ್ಲೇ ಮನೆ ಮುಂದ ಜೋಳ ಒಟ್ಕೊಂಡು ಕೂತಿದ್ರಿ. ನಾಲ್ಕು ತಿಂಗ ಆದ್ಮೇಲೆ ತೆಗೆದ್ರು. ತೆಗೆದ ಮೇಲೆ ಆದರೂ ಈ ಸರ್ಕಾರ ಅಧಿಕಾರಿಗಳ ಮೇಲೆ ಅವ್ರು ಹುಡುಕ ಐತೋ ಏನು ಅಧಿಕಾರಿಗಳು ಅವ್ರ ಮಾತು ಕೇಳೋದಿಲ್ಲ ಗೊತ್ತಿಲ್ಲ ನನಗೆ. ಒಂದು ಸಾರಿ ನೋಂದಣಿ ಆದ್ಮೇಲೆ ಸರ್ಕಾರದ ಹತ್ರ ದಾಖಲೆ ಇರ್ತತೆ, ಎಷ್ಟು ಜನ ರೈತರನ್ನ ನೋಂದಣಿ ಮಾಡಿದ್ದಾರೆ, ಎಷ್ಟು ಜೋಳ ಕೊಡ್ತಾರೆ ಅನ್ನೋದು ಅವ್ರ ಹತ್ರ ದಾಖಲೆ ಇರ್ತೈತೆ. ಒಂದ್ ಎಕರೆಗೆ ನೀವು ಹತ್ತು ಕ್ವಿಂಟಲ್ ಅಂತ ಮಾಡಿದ್ರೆ ಅವನು ಎಷ್ಟು ಕೊಟ್ಟಾನ ಪಾಣಿ, ಅದ್ರ ಮೇಲೆ ಎಷ್ಟು ಕ್ವಿಂಟಾಲ್ ಕೊಡ್ತಾನ ಅನ್ನೋದು ಮಾಹಿತಿ ಅವ್ರ ಹತ್ರ ಇರ್ತದೆ. ಅದಕ್ಕೆ ಬೇಕಾದ ಚೀಲಗಳನ್ನ ಮುಂಗಡವಾಗಿ ಖರೀದಿ ಮಾಡಿ ಆಮೇಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕು. ಇಲ್ಲೇನಾಯ್ತು, ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ ಮೇಲೆ ಚೀಲ ಖರೀದಿಗೆ ಟೆಂಡರ್ ಕರಿತೀವಿ, ಒಂದ್ ಟೆಂಡರ್ ಕ್ಯಾನ್ಸಲ್ ಆಯ್ತು, ಇನ್ನೊಂದ್ ಟೆಂಡರ್ ಕರಿತೀವಿ. ಇದು ಅವ್ರಿಗೆ ಗೊತ್ತಿಲ್ಲ, ಮೊದ್ಲೇ ಇಷ್ಟು ಜೋಳ ಬರ್ತವೆ ಅಂದ್ರೆ ತೆಗೆದು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಟ್ರಾನ್ಸ್ಪೋರ್ಟೇಶನ್ ಅದು ಮುಗೀತು, ಅದಕ್ಕೇನೋ ಗಲಾಟೆ ಮಾಡಿದ್ವಿ, ಹೇಳಿದ್ವಿ, ಅಲ್ಲೇ ಇಲ್ಲೇ ತಂದ್ರು ಮಾಡಿದ್ರು. ಅದಾದ ಮೇಲೆ ಟ್ರಾನ್ಸ್ಪೋರ್ಟೇಶನ್ ವ್ಯವಸ್ಥೆಗೆ ಸಾಗಾಣಿಕೆ ಮಾಡೋದಕ್ಕೆ ಲಾರಿಗಳು ಅವು ಏನ್ ಬೇಕು ಆ ವ್ಯವಸ್ಥೆಗಳನ್ನು ಮಾಡಕ್ಕೆ ಹಿಂದ ಮುಂದಾಯ್ತು. ಅದಾದ ಮೇಲೆ ಗೋಡೌನ್ಗಳ ಹುಡುಕಾಟ ಅವಾಗ ಚಾಲು ಮಾಡ್ತಾರೆ. ಇವರೆಲ್ಲ ಮೊದಲೇ ತಯಾರು ಮಾಡಿ ಇಟ್ಕೋಬೇಕು. ಇವ್ ಯಾವುದು ಮಾಡ್ಲಾರ್ದ ಹೋದ ವರ್ಷ ಹೆಂಗಾಯ್ತು ಅಂತಂದ್ರೆ, ನಮ್ಮ ಇದ್ರ ಹತ್ರ ನಾನು ಸಿರುಗುಪ್ಪ ಹತ್ರ ನೋಡಿದೆ ಬಳ್ಳಾರಿ ಹೊರಟಾಗ ಒಂದು ಹತ್ತು ಕಿಲೋಮೀಟರ್ ಲಾರಿ, ಹದಿನೈದು ಟ್ರ್ಯಾಕ್ಟರ್ಗಳು ಒಂದು ಹತ್ತು ಹದಿನೈದು ಇಪ್ಪತ್ತು ದಿನ ನಿಂತಾವ, ಬುಡಕ್ಕೆಲ್ಲ ಕಲ್ಲಚ್ಚಿ ಪಲ್ಲಚ್ಚಿ ಟೈರ್ ಹೊಡೆದವು ಅಂತ ಅಂತೇಳಿ ಕುಂತ್ಕೊಂಡಾರ. ಬಟ್ ಇದು ಇದು ಯಾಕೆ, ಇದಕ್ಕೆ ಯಾರು ಜವಾಬ್ದಾರರು? ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರದ ಜವಾಬ್ದಾರಿ ಹೌದೋ ಅಲ್ಲೋ? ಅವಾಗ ನಾವು ಮಾಡಿದೀವಿ, ಈಗ ಯಾಕೆ ಮಾಡೋಕ್ಕಾಗೋದಿಲ್ಲ? ಶಾಸಕರದೇ ಸರ್ಕಾರ, ತಮ್ಮದೇ ಸರ್ಕಾರ. ತಮ್ಮ ಸರ್ಕಾರದಾಗ ನೀವೇನೋ ಒಂದು ವಾಟ್ಸಪ್ನಾಗ ಬಿಟ್ಬಿಟ್ರಿ, ಆಯ್ತು ಯಾರಿಗ ಪತ್ರ ಕೊಟ್ಟಿನಿ. ನನಗೆ ಬಹಳ ವಿಚಿತ್ರ ಅಂದ್ರ ಇದನ್ನ ಮಾಡೋರು ಆಹಾರ ಸಚಿವರು, ಕೃಷಿ ಸಚಿವರು ಆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಇವರು ಕೃಷಿ ಸಮಿತಿ ಅಧ್ಯಕ್ಷರಿಗೆ ಒಂದು ಲೆಟರ್ ಕೊಟ್ಟು ಬಂದೀನಿ ಆಗುತ್ತ ಅಂತೇಳಿ ಪೇಪರ್ನ ಇದು ವಾಟ್ಸಪ್ ಒಳಗೆ ಓಡಾಡಕತ್ತಿದ್ರು, ಬಂದಿಲ್ಲ ಎಲ್ಲರೂ ವಾಟ್ಸಪ್ಗೆ. ಮತ್ತೆ ಇವತ್ತಿನ ತನಕ ಯಾಕೆ ಆದೇಶ ಆಗ್ಲಿಲ್ಲ? ಪತ್ರ ಕೊಟ್ರೆ ಆಗ ಕಾಲ ಇಲ್ಲ ಇದು. ನಾವು ಶಾಸಕರಾಗಿ ಒಂದು ಕೆಲಸ ಮಾಡ್ಕೋಬೇಕಂದ್ರೆ ಹತ್ತು ಸಲ ಹೋಗ್ಬೇಕಾಗ್ತತೆ, ಅದನ್ನ ಫಾಲೋ ಅಪ್ ಮಾಡ್ಬೇಕಾಗ್ತತೆ. ಜಿಲ್ಲಾಧಿಕಾರಿಗಳ ಕಚೇರಿ ಒಂದು ಫೈಲ್ ಹೊರಗೆ ತರಕ್ ನಾವು ಮೂರ್ ಸಲ ಹೋಗ್ಬೇಕು. ಮಂತ್ರಿ ಆದವರು ಕೂಡ ಅದನ್ನ ಮಾಡಿ ಅಂತ ಪರಿಸ್ಥಿತಿ ಐತೆ. ಇವ್ರು ಒಂದು ಪತ್ರ ಕೊಟ್ಟು ವಾಟ್ಸಪ್ಗೆ ಹಾಕ್ಬಿಟ್ರೆ ಏನು ಗತಿ? ಈಗ ಜೋಳ ಖರೀದಿ ಆದ ತಕ್ಷಣ ಪ್ರಾರಂಭ ಮಾಡ್ಬೇಕು. ಈಗ ನೋಡಿ, ತೊಗರಿ ಖರೀದಿ ಆಗಿ ಆಗಲೇ ವಾರ ಹತ್ತು ದಿನ ಆಯ್ತು, ಇವತ್ತಿಗೂ ಆ ತೊಗರಿ ಖರೀದಿ ಕೇಂದ್ರನೇ ತೆಗೆದಿಲ್ಲ. ನಿನ್ನೆ ಪೇಪರ್ನಲ್ಲಿ ಬಂದೈತೆ. ಮತ್ತೆ ಅದನ್ನ ತೆಗಿಬೇಕನ್ನೋದು ಯಾರಿಗಿರ್ಬೇಕು? ಅಲ್ಲಿಯ ಶಾಸಕರುಗಳಿಗಿರ್ಬೇಕಲ್ಲ.
ನೀವು ಅದನ್ನೇ ನೀವು ಆಯ್ಕೆ ಮಾಡುವಾಗ ಎಂತವ್ರನ್ನ ಮಾಡ್ಬೇಕನ್ನೋದನ್ನ ನೀವು ತೀರ್ಮಾನ ಮಾಡ್ಬೇಕು. ಇಲ್ಲ ಅಂದ್ರೆ ಈ ಎಲ್ಲ ಅನುಭವಗಳನ್ನು ನೀವು ಅನುಭವಿಸ್ಬೇಕಾಗ್ತದೆ. ಈಗ ನೋಡಿ, ಈಗ ನಿಮಗೆ ಹತ್ತು ಕ್ವಿಂಟಲ್ ತಗೊಂಡ್ರೆ ಇವತ್ತು ಮೂವ ಈ ಸಾರಿ ಜೋಳ ಅತಿ ಚಲೋ ಬಂದದ್ ಬಲಿ ಇಪ್ಪತ್ತೆಂಟರಿಂದ ಮೂವತ್ತು ಕ್ವಿಂಟಲ್ ಇಳುವರಿ ಬರ್ತಾವ, ಬರ್ತಾವ ಇಲ್ಲ? ಇಪ್ಪತ್ತೆಂಟು ಮೂವತ್ತು ಬರ್ತಾವಿಲ್ಲ? ಮತ್ತೆ ಮೂವತ್ತಂದ್ರೆ ಇನ್ನ ಇಪ್ಪತ್ತು ತಗೊಂಡ್ರೆ ನಿಮ್ಗೆ ಎಂಟತ್ತು ಕ್ವಿಂಟಲ್ ಬೇರೆ ಕಡೆ ಮಾರ್ಕೋಬೇಕು. ಈಗ ಹತ್ತು ತಗೊಂಡ್ರೆ ಅಂದ್ರೆ ಉಳಿದಿದ್ದೆಲ್ಲಿ ಮಾರ್ಬೇಕು? ರೈತ ಹೆಂಗ್ ಉಳಿಬೇಕು? ಅದಕ್ಕೆ ನೀವು ಆಲೋಚನೆ ಮಾಡಬೇಕು. ಈ ಒತ್ತಾಯಕ್ಕೆ ನಿಮ್ ಬೆಂಬಲ ಇರ್ಬೇಕು. ನೀವು ಹೋರಾಟದಲ್ಲಿ ಆಸಕ್ತಿ ವಹಿಸಿ ಬಂದ್ರೆ ನಾವು ನಿಮ್ ಜೊತೆಗೆ ಬರೋ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಪತ್ರಗಳು ಬರ್ದಾರೆ ಹನುಮನಗೌಡರು ಬಾವು, ಬಟ್ ಆ ಪತ್ರಗಳು ಎಲ್ಲದವ ಗೊತ್ತಿಲ್ಲ. ಅಲ್ಲಿ ಹೋಗಿ ಕೂತು ಮಾಡಿಸ್ಬೇಕಾದಂತ ಅನಿವಾರ್ಯತೆ ಐತಿ. ನಾವು ಹಾಗಾಗಿನೇ ನಿಮ್ ನನ್ನ ಹತ್ರ ಬಂದ ರೈತರಿಗೆಲ್ಲರಿಗೆ ಹೇಳಿದೆ, ನಮ್ಮ ಮುಂದೆ ಏನು ಉಳಿದಿಲ್ಲಪ್ಪ, ನಾವೆಲ್ಲ ಮಾತಾಡಿ ಮುಗಿದಿದೆ. ಅಧಿಕಾರಿಗಳಿಗೆ ನಾವು ಮಾತಾಡಿದ್ವಿ, ಸರ್ಕಾರ ಮಾಡ್ಬೇಕಂದ್ರೆ ಅವರು ಮಂತ್ರಿಗಳಿಗೆ ಮಾತಾಡೋದೆಲ್ಲ ಆಗ್ತದೆ ಅಂತೇಳಿ ನಾವು ನಿಮಗ ಬರ್ರಪ್ಪ, ನೀವು ಬರ್ರಿ, ನಾವು ಬರ್ತೀವಿ, ಒಂದು ಹೋರಾಟ ಮಾಡಿ ಸರ್ಕಾರಕ್ಕೆ ಸ್ವಲ್ಪ ಬಿಸಿ ಮುಟ್ಲಿ ಅಂತ ಹೇಳಿ ಇವತ್ತು ಹೋರಾಟವನ್ನು ರೂಪಿಸಿದ್ದೇವೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದರಲ್ಲಿ ಒಂದು ಬೆಳೆ ಯಾಕೆ ಇದಾಗ್ತೈತೆ. ಈಗ ನ್ಯಾಫೆಡ್ ಕಳೆದ ಒಂದು ವಾರ ಹತ್ತು ದಿನದಿಂದ ನಾವು ನಮ್ಮ ಕೆ ಎಸ್ ಸಂಸ್ಥೆಗಳಿಂದ ನಿಮ್ಮ ಗುರುಗಳನ್ನ ಖರೀದಿ ಮಾಡಿದ್ವಿ. ಗುರುಗಳು ಖರೀದಿ ಮಾಡಿದಾಗ ಯಾರ ಕೊಟ್ಟಿರ್ತೀನಿ ಇಲ್ಲಿ ಗುರುಗಳನ್ನ ಖರೀದಿ ಮಾಡಿದ್ರೆ ನಿಮಗೆ ಹತ್ತು ದಿನ ಅಲ್ಲ, ಹದಿನೈದು ದಿನದೊಳಗೆ ಪೇಮೆಂಟ್ ಬಂದಾವ. ಪೇಮೆಂಟ್ ಮಾಡ್ಯಾರ, ಹದಿನೈದು ದಿನದಾಗ ಪೇಮೆಂಟ್ ಅದು ಇಲ್ಲಿ ಯಾಕಾಗೋದಿಲ್ಲ. ಅದಕ್ಕೆ ನಾವು ಅದರಲ್ಲಿ ಒಂದು ಅಂಶ ಸೇರಿಸಿದೀವಿ. ನ್ಯಾಫೆಡ್ ಸಂಸ್ಥೆಯ ಮೂಲ ಮಾಡಿದಂಗೆ ನೀವು ಮಾಡ್ರಿ. ನ್ಯಾಫೆಡ್ನವ್ರು ಏನ್ ಮಾಡ್ತಾರೆ, ನಾವು ಹೋಗಿ ಆ ಗುರುಗಳನ್ನ ನಾವು ಖರೀದಿ ಮಾಡಿ ಸೊಸೈಟಿಯಿಂದ ಗೋಡೌನ್ ನಲ್ಲಿ ಸ್ಟಾಕ್ ಮಾಡಿದ ತಕ್ಷಣ ಗೋಡೌನ್ಲಿಂದ ಒಂದು ಲೆಟರ್ ಕೊಡ್ತಾರೆ, ಇಷ್ಟು ಮಟೀರಿಯಲ್ ನಮ್ಮ ಹತ್ರ ಬಂದಿದೆ ಅಂತ ಬಾಂಡ್ ಕೊಡ್ತಾರೆ ಅವ್ರು. ಆ ಬಾಂಡ್ ಅನ್ನ ನಾವು ನ್ಯಾಫೆಡ್ಗೆ ಕಳಿಸಿದ್ರೆ ಇಮಿಡಿಯೇಟ್ಲಿ ಆ ಬಾಂಡ್ ಮೇಲೆ ಬ್ಯಾಂಕ್ ನಲ್ಲಿ ಸಾಲ ಮಾಡಿ ನಮಗೆ ಪೇಮೆಂಟ್ ಮಾಡ್ತಾರೆ. ಅದರಂಗ ಜೋಳಕ್ಕೂ ಮಾಡೋದಕ್ಕೆ ಬರ್ತೈತೆ, ಮಾಡ್ಬೇಕು ಈ ಸರ್ಕಾರ ಅಂತ ಒತ್ತಾಯ ಮಾಡ್ತೀವಿ ನಾವು. ನೀವು ಜೋಳ ಇಟ್ಟುಕೊಳ್ಳೆ ಬಾಂಡ್ ತಗೊಂಡೋಗ್ರಿ, ಬಾಂಡಿನ ಮೇಲೆ ರೊಕ್ಕ ಕೊಡಿಸಿ ನಮಗ್ ಕೊಡಿಸ್ರಿ. ನೀವು ಅದು ಸರ್ಕಾರದಿಂದ ಬರಬೇಕು ಅಂದ್ರೆ ಕೇಂದ್ರ ಸರ್ಕಾರದ ಪರಿಸ್ಥಿತಿ, ಇದಕ್ಕೆಲ್ಲಾ ರೊಕ್ಕ ಕೇಂದ್ರ ಸರ್ಕಾರದಿಂದನೇ ಬರ್ತೈತೆ. ಇಲ್ಲೇನಾಗ್ತೈತೆ, ಜೋಳವನ್ನ ಎಷ್ಟನ ಖರೀದಿ ಮಾಡ್ರಿ ನೀವು, ನಿಮ್ಮ ಪಿ ಡಿ ಎಸ್ನಾಗ ಮಾರಾಟ ಮಾಡ್ರಿ ಅನ್ನೋದು ಕೇಂದ್ರದ ಆದೇಶ. ನೀವು ನೂರು ಕ್ವಿಂಟಲ್ ಆದ್ರೆ ಅದ್ರ ಮೇಲೇನೆ ನಾವು ನಾವು ಎಕ್ಸ್ಪಾಂಡ್ ಮಾಡಿ ಇಪ್ಪತ್ತು ಕ್ವಿಂಟಲ್ ತಗೊಳ್ರಿ ಅದ್ ಮಾಡಿದ್ದು. ನೀವು ತಗೊಂಡ್ರಿ ತಗೊಳ್ರಿ, ಅದನ್ನ ನಿಮ್ಮ ಪಿ ಡಿ ಎಸ್ ಉಪಯೋಗ ಮಾಡ್ರಿ. ನೀವು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕಳಿಸಿದ್ಮೇಲೆ ನಿಮ್ಗೆ ರೊಕ್ಕ ಕೊಡ್ತೀವಿ. ಅಂದ್ರೆ ನೀವು ಕೊಟ್ಟ ಜೋಳವನ್ನ ನಿಮ್ಮ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಮಾರಾಟ ಮಾಡಿದ ಮೇಲೆ ಆ ರಿಸಿಪ್ಟ್ ಹೋದ್ರೆ ಅವ್ರು ರೊಕ್ಕ ಕೊಡ್ತಾರ. ಅಲ್ಲಿ ತರ ಏನ್ ಮಾಡ್ಬೇಕು ರೈತರು? ಇದು ಇತಿಹಾಸ. ಅದಕ್ಕೆ ಮತ್ತೆ ಅದೇ ಸರ್, ಅದಕ್ಕೆ ಹೇಳ್ತಾ ಇರೋದು, ಇವು ಸರಿಪಡಿಸ್ಬೇಕು ಅನ್ನೋದು ಕೂಡ ನಾವು ಒತ್ತಾಯ ಮಾಡ್ತೇವೆ. ಹಾಗಾಗಿ.
ಹನುಮನಗೌಡ ಬೆಳಗುರ್ಕಿಯವರೇ ಹಾಗೂ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಎಂಕೋ ಎಂಕೋವಣ್ಣವರೇ, ಜೆಡಿಎಸ್ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ನಾಡಗೌಡ್ರೆ, ಎಲ್ಲ ಎರಡೂ ಪಕ್ಷದ ಮುಖಂಡರುಗಳೇ, ಬಹಳ ವಿಶೇಷವಾಗಿ ಇಲ್ಲಿ ಸೇರಿರ್ತಕ್ಕಂಥ ರೈತ ಬಂಧುಗಳೇ, ಇದು ನಾವು ನೆನೆಸಿಕೊಳ್ಬೇಕಾಗಿರ್ತಕ್ಕಂಥ ಸಂದರ್ಭ ಅಂತ ಹೇಳಿ ಕೂಡ ನಾನು ಭಾವಿಸ್ತೇನೆ. ಇದು ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಜಾರಿಗೆ ಬಂತು? ಹನುಮನಗೌಡರು ಬೆಳೆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕ ಬೆಲೆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹನುಮನಗೌಡರ ಒತ್ತಾಯದ ಮೇರೆಗೆ ಸರ್ಕಾರವನ್ನು ಒಪ್ಪಿಸಿದ ನಂತರ ಯಡಿಯೂರಪ್ಪನವರು ಜೋಳ ಖರೀದಿಗೆ ಅನುಮತಿ ಕೊಟ್ಟಿರ್ತಕ್ಕಂಥ ಇತಿಹಾಸವನ್ನು ನಾವು ಕಾಣ್ತೇವೆ. ಇದು ಎರಡು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಈಗಾಗಲೇ ನಾವು ಸಾಕಷ್ಟು ಲಾಭ ಇದರಲ್ಲಿ ರೈತರು ಪಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಬಹಳ ಈಗ ಎಷ್ಟು ನಾಲ್ಕು ವರ್ಷದಿಂದ ಟೇಲೆಂಟ್ ಭಾಗದ ರೈತರು, ಕಾಲುವೆ ಸಿಗ ನೀರು ಸಿಗಲಾರ್ದಂತ ರೈತರಿಗೆ ಬಹಳಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು ಈ ಜೋಳ ಖರೀದಿ ಅನ್ನುವಂಥದ್ದು. ಹಾಗಾಗಿ ಇವತ್ತು ಈ ಸರ್ಕಾರ, ಇವತ್ತು ಆಡಳಿತದಲ್ಲಿರುವಂತಹ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಯಾರ ಪರವಾಗಿ ಸರ್ಕಾರ ಇದೆ? ರೈತರ ಪರವಾಗಿ ಇದೆಯಾ ಸರ್ಕಾರ? ಇದು ರೈತರ ವಿರೋಧಿ ಸರ್ಕಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂತಹದ್ದು. ಇದು ನಾವು ನೀವು ಇಲ್ಲಿ ನಿಂತು ಭಾಷಣ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ನೀವೆಲ್ಲರೂ ಹೋರಾಟ ಮಾಡಬೇಕಾದಂತ ಅವಶ್ಯಕತೆನೂ ಇಲ್ಲ. ಸರ್ಕಾರದ ಜವಾಬ್ದಾರಿ ಅದು. ಇವರೇನು ಹೊಸದಾಗಿ ಜಾರಿಗೆ ತರಬೇಕಾಗಿರ್ತಕ್ಕಂಥದ್ದಲ್ಲ, ಈಗಾಗಲೇ ಹಿಂದಿನ ಸರ್ಕಾರಗಳು ಜಾರಿಗೆ ತಂದಿರತಕ್ಕಂಥ ವಿಚಾರ ಇದಾಗಿರೋದ್ರಿಂದ ಇದನ್ನು ಮುಂದುವರಿಸಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರಕ್ಕೆ ಇರಬೇಕಾಗಿತ್ತು ಅನ್ನುವಂತಹದ್ದು. ಬೇಜವಾಬ್ದಾರಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಯಾರ ಪರವಾಗಿ ಸರ್ಕಾರ ಇದೆ? ನಾವು ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ದೇವೆ, ನಾವು ಹೆಣ್ಮಕ್ಳನ್ನ ಬಸ್ಸಿನಲ್ಲಿ ಪುಕ್ಸೇಟೆ ಅಡ್ಡಾಡಕ್ ಬಿಟ್ಬಿಟ್ಟಿವೆ, ಸಾಕು ನಮಗೆ ಓಟ್ ಹಾಕ್ತಾರೆ, ನಾವು ಅಧಿಕಾರಕ್ಕೆ ಬರ್ತೇವೆ, ಅಧಿಕಾರಕ್ಕೆ ಕುಂತ್ಕೊಂಡಿವಿ ಅನ್ನುವಂಥ ಅಹಂಕಾರದಲ್ಲಿ ಮೆರೆಯುವಂತ ಈ ಸರ್ಕಾರ, ಇದಕ್ಕೆ ಯಾವ ರೀತಿ ಬುದ್ಧಿ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹೋದ ವರ್ಷ ಏನಾಯ್ತು ತೊಂದರೆ ರೈತರಿಗೆ ಅನ್ನುವಂತಹದ್ದನ್ನ ಈಗಾಗಲೇ ನಾಡಗೌಡರು ಹೇಳಿದ್ರು. ಈಗಾಗಲೇ ಖರೀದಿ ಮಾಡುವ ಸಂದರ್ಭದಲ್ಲಿ ಖರೀದಿ ಪ್ರಾರಂಭಿಸಬೇಕಾಗಿರ್ತಕ್ಕಂಥದ್ದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನ ಸರಿಪಡಿಸಿಕೊಂಡ ನಂತರ ಖರೀದಿ ಪ್ರಾರಂಭ ಮಾಡಬೇಕಾಗಿರ್ತಕ್ಕಂಥದ್ದು. ಆದ್ರೆ ನನ್ನ ಹತ್ರ ದುಡ್ಡು ಇಲ್ಲ, ನನ್ನ ಹತ್ರ ಖಾಲಿ ಚೀಲ ಇಲ್ಲ, ನನ್ನ ಹತ್ರ ಗೋಡಾಮ್ಗಳಿಲ್ಲ ಅನ್ನುವಂಥ ನೆಪದ ಮಾತುಗಳನ್ನ ಈ ಸರ್ಕಾರ ಹೇಳ್ತದೆ ಅಂತಂದ್ರೆ, ಅಧಿಕಾರಿಗಳ ಮೇಲೆ ಈ ಸರ್ಕಾರದ ಹಿಡಿತ ಇದೆಯಾ ಅಥವಾ ಸರ್ಕಾರ ಉದ್ದೇಶಪೂರ್ವಕವಾಗಿ ರೈತರಿಗೆ ತೊಂದರೆ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದೆಯಾ? ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಯಾರ ಪರವಾಗಿ ಸರ್ಕಾರ ಇದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನನಗನ್ನಿಸ್ತದೆ ಈ ಹೋರಾಟಕ್ಕೆ ಇನ್ನು ಮೇಲೆ ನೆಕ್ಸ್ಟ್ ಹೋರಾಟ ಪ್ರಾರಂಭ ಆದ್ರೆ ನೀವು ಹೆಣ್ಮಕ್ಳ ಜೊತೆ ಬರಬೇಕು, ನಿಮ್ಮ ಹೆಣ್ಮಕ್ಳನ್ನೆಲ್ಲರನ್ನ ಕರ್ಕೊಂಡು ಬರ್ಬೇಕು ಅಂದ್ರೆ ಅವ್ರಿಗೆ ಗೊತ್ತಾಗ್ಬೇಕು.
ಈ ಸರ್ಕಾರ ಯಾವ ರೀತಿ ಆಡಳಿತ ಮಾಡ್ತಾ ಇದೆ, ಯಾರ ಪರವಾಗಿ ಆಡಳಿತ ಮಾಡ್ತಾ ಇದೆ ಅನ್ನುವಂತಹದ್ದನ್ನ ಹೆಣ್ಮಕ್ಳಿಗೂ ಕೂಡ ಅರ್ಥ ಮಾಡಿಸ್ಬೇಕು ಅನ್ನುವಂತ ನನಗೆ ಅನಿಸ್ತದೆ. ನಮ್ಮ ಕುಟುಂಬದ ಒಂದು ಭಾಗ ಹೆಣ್ಮಕ್ಳು, ಹೌದಾ? ಅವ್ರಿಗೆ ಎರಡ್ ಸಾವಿರ ಕೊಟ್ಟ ಕೂಡಲೇ ನೀನು ಏನ್ ಮಾಡಿದ್ರು ನಾವು ಸಹಿಸ್ಕೊಂಡು ಹೋಗ್ಬೇಕು ಅನ್ನುವಂತ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡ್ತದೆ ಅಂದ್ರೆ ನಾವೇನ್ ಮಾಡಬೇಕು ಅನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ಇವತ್ತು ವಿಚಾರ ಮಾಡುವಂತ ಸಂದರ್ಭ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಹಾಗಾಗಿ ಬಂಧುಗಳೇ, ಇವತ್ತು ಸರ್ಕಾರದ ಜವಾಬ್ದಾರಿ ಇದನ್ನ ನೀವೇನ್ ಕೈಲಿಂದ ಕೊಡ್ಬೇಕಾಗಿರ್ತಕ್ಕಂಥದ್ದಲ್ಲ. ರಾಜ್ಯ ಸರ್ಕಾರ ಹಣವನ್ನ, ಕೇಂದ್ರ ಸರ್ಕಾರ ಇದಕ್ಕೆ ಹಣವನ್ನು ಕೊಡ್ತಾ ಇದೆ. ಅದು ಹಣ ಅಂತ ಕಂತಿನ ಮೇಲೆ ಕೊಡ್ತದೋ ಅಂತಿನ ಮೇಲೆ ಕೊಡ್ತದೋ ಕೇಂದ್ರ ರಾಜ್ಯ ಸರ್ಕಾರಗಳ ಸಂಬಂಧ, ಅದು ನಮಗೆ ಸಂಬಂಧ ಇಲ್ಲ ರೈತರಿಗೆ. ಈ ಹಣವನ್ನ ಕೇಂದ್ರ ಸರ್ಕಾರ ಕೊಡ್ತದೆ. ನೀವು ಖರೀದಿ ಮಾಡಿದ, ಸರ್ಕಾರ ಖರೀದಿ ಮಾಡಿರ್ತಕ್ಕಂಥ ಜೋಳವನ್ನ ನ್ಯಾಯಬೆಲೆ ಅಂಗಡಿಗಳ ಮೂಲಕ ನಮ್ಮ ರೈತರಿಗೆ, ನಮ್ಮವರಿಗೆ ಹಂಚತಕ್ಕಂಥದ್ದು ಆ ವ್ಯವಸ್ಥೆ ಇರತಕ್ಕಂಥದ್ದು. ನಿಮಗೇನ್ ತೊಂದ್ರೆ? ಖರೀದಿ ಮಾಡೋದು ನ್ಯಾಯಬೆಲೆ ಅಂಗಡಿಗಳ ಮೂಲಕ ನಮ್ಮ ಜನರಿಗೆ ಹಂಚುವಂತ ವ್ಯವಸ್ಥೆಯನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ಳಾರ್ದೆ ಇವತ್ತು ರೈತರಿಗೆ ತೊಂದರೆ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಈ ಸರ್ಕಾರ ಮಾಡ್ತಾ ಇದೆ ಅಂದ್ರೆ ಇದು ಎಂತ ಭಂಡ ಸರ್ಕಾರ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಹೋದ ವರ್ಷ ನೀವೇನು ಅನುಭವಿಸಿದ್ರೆ ನಿಮಗೆ ಗೊತ್ತು, ಇದುವರೆಗೂ ಕೂಡ ಸರಿಯಾಗಿ ಪೇಮೆಂಟ್ ಆಗಿಲ್ಲ. ಇನ್ನೂ ಬಹಳಷ್ಟು ರೈತರಿಗೆ ಪೇಮೆಂಟ್ ಆಗ್ಬೇಕಾಗಿರ್ತಕ್ಕಂಥದ್ದು ಉಳ್ಕೊಂಡಿರ್ತಕ್ಕಂಥದ್ದು. ಯಾಕೆ ಹೋದ ವರ್ಷ ಹಿಂಗಾಯ್ತು? ಸರ್ಕಾರಿ ಅಧಿಕಾರಿಗಳ ಜೊತೆಯಲ್ಲಿ ವ್ಯಾಪಾರಿಗಳು ಸೇರಿಕೊಂಡು ಎಲ್ಲಿಂದ ತಂದ್ರಪ್ಪ ಜೋಳ? ಆಂಧ್ರಲಿಂದ ತಂದ್ರು, ಮಹಾರಾಷ್ಟ್ರದಿಂದ ತಂದ್ರು, ಜಾರ್ಖಂಡ್ಲಿಂದ ಜೋಳ ತಂದ್ರು. ವ್ಯಾಪಾರಸ್ಥರು ಜೋಳ ತಂದು ನಿಮ್ಮ ಹೆಸರಲ್ಲಿ ಮಾರಿದ್ರಲ್ಲ, ಅದನ್ನ ಹೇಳ್ರಿ ಮೊದಲು. ಅವರಿಗೆ ಪಾಣಿ ಕೊಟ್ರಲ್ಲಪ್ಪ ರೈತರು, ನೀವು ಎಂತವ್ರಪ್ಪ? ನಾವು ವ್ಯಾಪಾರಸ್ಥರಿಗೆ ಪಾಣಿ ಕೊಟ್ಟು ಅವ್ರ ಖರೀದಿಗೆ ಅವ್ರಿಗೆ ಲಾಭ ಮಾಡಿಕೊಟ್ಟು ನಾವು ಕಷ್ಟ ಅನುಭವಿಸ್ಬೇಕಲ್ಲ, ಇದೆಂತ ಹಣೆ ಬರ ಅಂತ. ಅದಕ್ಕೆ ಇದು ತಪ್ಪು ರೈತರದಲ್ಲ, ಅನಿವಾರ್ಯ. ವ್ಯಾಪಾರ ವ್ಯಾಪಾರಸ್ಥರ ಸಂಬಂಧ ರೈತರ ಜೊತೆ ಇರೋದ್ರಿಂದ ಅನಿವಾರ್ಯತೆ ಆಗ್ತದೆ, ಇಲ್ಲ ಅಂತ ಪ್ರಶ್ನೆ ಅಲ್ಲ. ಆದ್ರೆ ಅಧಿಕಾರಿಗಳು, ಸರ್ಕಾರ ಏನು ಕತ್ತೆ ಕಾಯ್ತಾ ಇದೆಯಾ? ಆ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾರು ಜೋಳ ಬೆಳೆದಾರ, ಯಾರು ಜೋಳ ಬೆಳೆದಿಲ್ಲ, ಯಾರು ಹೊಲದಲ್ಲಿ ಜೋಳ ಬೆಳೆದಿದ್ದಾರ ಅಂತಕ್ಕಂಥದ್ದನ್ನ ಅರಿತುಕೊಳ್ಬೇಕಾಗಿರ್ತಕ್ಕಂಥದ್ದು, ಸರ್ವೆ ಮಾಡಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಸರ್ಕಾರ ಬೇಜವಾಬ್ದಾರಿತನದಿಂದ ನನಗನ್ನಿಸ್ತದೆ ಭ್ರಷ್ಟಾಚಾರ ಇದರಲ್ಲೂ ಕೂಡ ಸಾಕಷ್ಟು ನಡೆದಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು. ನಿಮ್ಮ ಜೋಳ ಖರೀದಿಯಲ್ಲಿ ಸಾಕಷ್ಟು ಹೋದ ವರ್ಷ ಭ್ರಷ್ಟಾಚಾರ ನಡೆದಿದೆ. ಒಂದು ಚೀಲಕ್ಕೆ ಒಂದು ಕ್ವಿಂಟಲ್ಗೆ ಇಷ್ಟು ಅಂತ ಹೇಳಿ ಭ್ರಷ್ಟಾಚಾರ ನಡೆದೇ ಇವತ್ತು ವ್ಯಾಪಾರಸ್ಥರ ಜೋಳ ಖರೀದಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಇಂಥ ಅಧಿಕಾರಿಗಳ ಬಗ್ಗೆ ಇದುವರೆಗೂ ಏನು ಆಕ್ಷನ್ ಆಗಿದೆ ಈ ಸರ್ಕಾರದಿಂದ? ಏನೂ ಇಲ್ಲ. ಪಾಣಿ ಪಾಣಿ ಬರ್ಕೊಟ್ಟಿರ್ತಕ್ಕಂಥ ಕುಲಕರ್ಣಿಯವರು ಇದ್ದಾರೆ, ಇದರಲ್ಲಿ ಆಹಾರ ಕಲಿ ಖರೀದಿ ಇಲಾಖೆಯವರು ಇದ್ದಾರೆ, ನಮ್ಮ ಕೃಷಿ ಇಲಾಖೆಯವರಿದ್ದಾರೆ, ಎಲ್ಲರೂ ಸೇರಿ ರೈತರಿಗೆ ಮೋಸ ಮಾಡಿ ಅನ್ಯಾಯ ಮಾಡಿರ್ತಕ್ಕಂಥದ್ದು ಹೋದ ವರ್ಷದ ವ್ಯವಸ್ಥೆಯಲ್ಲಿ ಅನ್ನುವಂತಹದ್ದು. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಇದೇ ರೀತಿ ಈ ಸರ್ಕಾರ ಆಡಳಿತ ಮಾಡ್ತಾ ಹೋದ್ರೆ ಏನ್ ಮಾಡ್ಬೇಕು ರೈತರು ಅನ್ನುವಂಥದ್ದು. ರೈತರು ಈ ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು, ಈ ದೇಶಕ್ಕೆ ಆಹಾರ ಕೊಡ್ತಕ್ಕಂಥವ್ರು, ಜಗತ್ತಿಗೆ ಆಹಾರ ಕೊಡ್ತಕ್ಕಂಥವ್ರು ರೈತರು. ಬಹಳ ಚಂದ ಹೇಳ್ತೀವಿ ನಾವು ರಾಜಕಾರಣಿಗಳು, ಹೌದಾ? ಬಹಳ ಚಂದ ಹೇಳ್ತೀವಿ, ಆದ್ರೆ ಮಾಡೋವೇನು? ಇದೇನ ಮಾಡೋದು? ಸ್ವಲ್ಪ ಈಗ ನಾಡಗೌಡರು ಹೇಳಿದ್ರು, ಶಾಸಕರು ಏನ್ ಮನವಿ ಕೊಟ್ಟಿವಿ, ಮನವಿ ಕೊಡೋದು ಪ್ರಶ್ನೆ ಅಲ್ಲ, ನಾನು ಕೊಡ್ತೀನಿ ಮನವಿ. ಒಬ್ಬ ಶಾಸಕರು ಮನವಿ ಕೊಟ್ಟ ಕೂಡಲೇ ಅದು ಆದೇಶ ಆಗ್ಬೇಕಲ್ಲ, ಯಾಕೆ ಆಗಿಲ್ಲ? ಯಾರು ಕೇಳ್ಬೇಕು? ನೀವು ಕೇಳ್ಬೇಕ ಹೋಗಿ? ರೈತರು ಕೇಳ್ಬೇಕ ಹೋಗಿ? ಶಾಸಕರ ಜವಾಬ್ದಾರಿ ಅಲ್ಲ ಅದು, ಶಾಸಕರು ಕೇಳ್ಬೇಕಲ್ಲ. ಮಂತ್ರಿಗಳ ಮುಂದೆ ಕೂತ್ಕೊಂಡು ಆದೇಶ ಮಾಡಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಶಾಸಕರದು. ಪತ್ರ ಕೊಟ್ಟ ಕೂಡಲೇ ಆರ್ಡರ್ ಆಗಲ್ಲ, ಆದೇಶ ಆಗಲ್ಲ. ಸರ್ಕಾರದ ವ್ಯವಸ್ಥೆ ಭ್ರಷ್ಟ ಎದ್ದೋಗಿದೆ. ಒಂದು ಪತ್ರದ ಮೂಲಕ ಇವತ್ತು ಕೆಲಸ ಆಗಲ ಆಗುವಂತ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಅಷ್ಟು ಸೂಕ್ಷ್ಮತೆ ಈ ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ಶಾಸಕರ ಜವಾಬ್ದಾರಿ, ಶಾಸಕರು ಯಾಕೆ ಮೈ ಮರೆತರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬೇಜವಾಬ್ದಾರಿ, ಶಾಸಕರದು ಕೂಡ ಬೇಜವಾಬ್ದಾರಿ, ಸರ್ಕಾರದ್ದು ಕೂಡ ಬೇಜವಾಬ್ದಾರಿ, ಉಸ್ತುವಾರಿ ಮಂತ್ರಿಗಳು ಕೂಡ ಬೇಜವಾಬ್ದಾರಿ. ಇವರೆಲ್ಲರ ಜವಾಬ್ದಾರಿ, ಇವರೆಲ್ಲರೂ ಕೂಡ ಆ ಒಂದು ಕೃಷಿ ಮಂತ್ರಿಗಳಾಗಿರ್ಬೋದು, ಆಹಾರ ಇಲಾಖೆಯ ಮಂತ್ರಿಗಳಾಗಿರ್ಬೋದು, ಯಾರು ಆದೇಶ ಹೊರಡಿಸ್ತಾರೋ ಅವರಿಗೆ ಒತ್ತಾಯ ಮಾಡುವುದರ ಮೂಲಕ ಆದೇಶವನ್ನು ಹೊರಡಿಸುವಂತ ಕೆಲಸವನ್ನು ಇವರೆಲ್ಲರೂ ಸೇರಿ ಮಾಡಬೇಕಾಗಿರ್ತಕ್ಕಂಥದ್ದು. ಇದುವರೆಗೂ ರೈತರು ರಸ್ತೆಗಿಳಿಯುವಂತ ಕೆಲಸ, ಅದನ್ನು ರಸ್ತೆಗೆ ಇಳಿದಾಗ ಮಾತ್ರ ನಾವು ಮಾಡ್ತೀವಿ ಅನ್ನುವಂತಹ ನಿರ್ಧಾರ ಶಾಸಕರು ಸರ್ಕಾರ ಮಾಡಿದೇನೋ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಬಂಧುಗಳೇ, ಈ ಹೋರಾಟ ನೋಡ್ಬೇಕು, ಈಗ ಸರ್ಕಾರ ಏನ್ ಮಾಡ.